ಮಿತ್ರರೇ, ಮೊನ್ನೆ ಮೊನ್ನೆ ಭಾರತದ ದೆಹಲಿಯಲ್ಲಿ ನಡೆದಂತಹ ಕಾರ್ ಬಾಂಬ್ ಬ್ಲಾಸ್ಟ್ ದಾಳಿಯಲ್ಲಿ ಪಾಕಿಸ್ತಾನ ಕೆಲವು ಮೆಸೇಜ್ಗಳನ್ನ ಭಾರತಕ್ಕೆ ಮತ್ತು ಸಾಕಷ್ಟು ಜನಕ್ಕೆ ಕೊಡೋದಕ್ಕೆ ಟ್ರೈ ಮಾಡ್ತು. ಆ ಮೆಸೇಜ್ಗಳೇನು ಅನ್ನುವಂಥದ್ದನ್ನ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಮತ್ತು ಭಾರತ ಹೇಗೆ ಇದಕ್ಕೆ ರೆಸ್ಪಾನ್ಸ್ ಮಾಡಬೇಕು ಅನ್ನುವಂಥದ್ದು ಕೂಡ ನಾವು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಗೆಳೆಯರೇ, ಮೊದಲನೇದಾಗಿ ಹೇಳ್ಬೇಕಂತ ಹೇಳಿದ್ರೆ ಪಾಕಿಸ್ತಾನ ಭಾರತಕ್ಕೆ ಕೊಟ್ಟಂತಹ ಮೆಸೇಜ್ ಏನು ಈ ದಾಳಿಯಲ್ಲಿ ಅಂತ ಹೇಳಿದ್ರೆ, ಇಷ್ಟು ದಿನ ಪಾಕಿಸ್ತಾನ ಏನ್ ಮಾಡ್ತಿತ್ತು ಅಂತ ಹೇಳಿದ್ರೆ ತನ್ನ ನೆಲದಲ್ಲಿ ಟ್ರೈನ್ ಮಾಡಿ ಅವರನ್ನ ಭಾರತಕ್ಕೆ ನುಗ್ಗಿಸಿ ಅವ್ರ ಕೈಲಿ ವಿಧ್ವಂಸಕ ದಾಳಿಯ ಕೃತ್ಯಗಳನ್ನ ಮಾಡಿಸಿ ಭಾರತವನ್ನ ಇನ್ಸ್ಟೇಬಲ್ ಮಾಡ್ತಿತ್ತು. ಆದ್ರೆ ಯಾವಾಗ ಭಾರತ ವಯಲೆಂಟ್ ಆಗಿ ರಿಪ್ಲೈ ಮಾಡಕ್ ಸ್ಟಾರ್ಟ್ ಮಾಡ್ತೋ, ಆಪರೇಷನ್ ಸಿಂಧೂರು, ಬಾಳಕೋಟ್ ಏರ್ ಸ್ಟ್ರೈಕ್ ಮಾಡ್ತೋ, ಆಗ ಅವ್ರಿಗೊಂದು ವಿಷಯ ಗೊತ್ತಾಯ್ತು, ಹೀಗೆ ನಾವು ಮಾಡ್ತಾ ಹೋಯ್ತು ಅಂತ ಹೇಳಿದ್ರೆ ನಮ್ಮ ಒಂದು ಅಸ್ತಿತ್ವಕ್ಕೆ ಧಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಮತ್ತು ಭಾರತ ವಯಲೆಂಟ್ ಆಗಿ ರಿಪ್ಲೈ ಮಾಡುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೇನೆ ಅವರ ಒಂದು ಮೋಡಸ್ ಆಫ್ ಆಪರೆಂಡಿನೇ ಅವರು ಚೇಂಜ್ ಮಾಡ್ಕೊಂಡ್ರ ಪರಿಣಾಮ ಏನಂತ ಹೇಳಿದ್ರೆ ಭಾರತದಲ್ಲಿರುವಂತಹ ಅವರ ಸ್ಲೀಪರ್ ಸೆಲ್ಗಳು ಹೇಗಿದ್ದಾರೆ ಅವುಗಳನ್ನ ಆಕ್ಟಿವ್ ಮಾಡಿ ಅವುಗಳ ಮುಖಾಂತರ ದಾಳಿ ಮಾಡಿಸ್ತು ಅಂತ ಹೇಳಿದ್ರೆ ಭಾರತದ ಒಂದು ರೆಸ್ಪಾನ್ಸ್ ಹೇಗಿರುತ್ತೆ ಅನ್ನುವಂಥದ್ದನ್ನ ಸ್ಟಡಿ ಮಾಡೋದಕ್ಕೇನೆ ಪಾಕಿಸ್ತಾನ ಈ ಕೆಲಸ ಮಾಡಿದೆ. ಮಿತ್ರರೇ, ಇಲ್ಲಿ ಭಾರತದ ರೆಸ್ಪಾನ್ಸ್ ಬಹಳ ಬಹಳ ಮುಖ್ಯ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಈಗ ಭಾರತದ ರೆಸ್ಪಾನ್ಸ್ ಹೇಗಿರುತ್ತೋ ಅದರ ಮೇಲೆ ಪಾಕಿಸ್ತಾನ ತನ್ನ ಮುಂದಿನ ದಾಳಿಯನ್ನ ಬದಲಾಯಿಸ್ಕೊಳ್ತಾ ಹೋಗುತ್ತೆ. ಯಾಕಂತ ಹೇಳಿದ್ರೆ ಮೊದಲು ಈ ಪಾಕಿಸ್ತಾನದ ಉಗ್ರರು ಭಾರತಕ್ಕೆ ನುಗ್ಗಿದಾಗ ಭಾರತ ಅವ್ರನ್ನೆಲ್ಲ ಹೊಡೆದಾಗ ಏನ್ ಮಾಡ್ತಿತ್ತಂತ ಹೇಳಿದ್ರೆ ಅವ್ರಿಗೂ ಮತ್ತು ಪಾಕಿಸ್ತಾನಕ್ಕೂ ಇರುವಂತಹ ಲಿಂಕ್ ಅನ್ನ ಎಸ್ಟಾಬ್ಲಿಷ್ ಮಾಡಿ ಇಡೀ ವಿಶ್ವದ ಮುಂದೆ ಅನಾವರಣ ಮಾಡ್ತಾ ಇತ್ತು. ನೋಡಿ, ಪಾಕಿಸ್ತಾನದಿಂದ ಬಂದಂತಹ ಟೆರರಿಸ್ಟ್ ಅಂತ ಹೇಳ್ಬಿಟ್ಟು ಅದಕ್ಕೆ ಭಾರತಕ್ಕೆ ಒಂದು ಜಸ್ಟಿಫಿಕೇಶನ್ ಸಿಕ್ತಿತ್ತು. ಪಾಕಿಸ್ತಾನದಿಂದ ಬಂದಿದ್ದಾರೆ, ನಮ್ಮಲ್ಲಿ ವಿಧ್ವಂಸಕ ಕೃತ್ಯ ಮಾಡಿದ್ದಾರೆ, ಈಗ ನಾವು ಅವರನ್ನ ಹೊಡಿತೀವಿ ಅನ್ನುವಂತಹ ಜಸ್ಟಿಫಿಕೇಶನ್ ಇಟ್ಕೊಂಡು ಭಾರತ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ತೋರಿಸಿ ಹೊಡಿತಿತ್ತು. ಆದ್ರೆ ಯಾವಾಗ ಭಾರತದ ನೆಲದಲ್ಲಿರುವಂತಹ ಒಂದಿಷ್ಟು ಭಾರತೀಯ ಸಿಟಿಸನ್ಗಳೇ ಹೀಗೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದಾಯ್ತು ಅಂತ ಹೇಳಿದ್ರೆ ಪಾಕಿಸ್ತಾನ ಕಾಯ್ತಾ ಇದೆ ಭಾರತ ಯಾವ ರೀತಿಯಾದ ಆಕ್ಷನ್ ತಗೊಳುತ್ತೆ ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಯಾವ ಜಸ್ಟಿಫಿಕೇಶನ್ ಅನ್ನು ಕೊಡುತ್ತೆ ಇನ್ ಕೇಸ್ ಏನಾದ್ರೂ ಪಾಕಿಸ್ತಾನದ ಮೇಲೆ ಅಟ್ಯಾಕ್ ಮಾಡ್ತು ಅಂತ ಹೇಳಿದ್ರೆ. ನನ್ನ ಒಂದು ಪರ್ಸನಲ್ ಅನಾಲಿಸಿಸ್ ಏನು ಅಂತ ಹೇಳಿದ್ರೆ ಭಾರತ ಇದಕ್ಕೆ ರೆಸ್ಪಾನ್ಸ್ ಮಾಡಬೇಕು ಅಂತ ಹೇಳಿದ್ರೆ ಬಹಳ ನಾಜೂಕಾಗಿ ರೆಸ್ಪಾನ್ಸ್ ಮಾಡಬೇಕಾಗುತ್ತೆ. ಹಿಂದೆಲ್ಲ ಹೊಡೆದಂತೆ ಈಗ ಡೈರೆಕ್ಟ್ ಆಗಿ ಹೋಗಿ ಹೊಡೆಯಕ್ ಹೋಯ್ತು ಅಂತ ಹೇಳಿದ್ರೆ, ನನ್ನ ಅನಾಲಿಸಿಸ್ ಕರೆಕ್ಟ್ ಆಗಿತ್ತು ಅಂತ ಹೇಳಿದ್ರೆ ಪಾಕಿಸ್ತಾನ ಒಂದು ಅಜೆಂಡವನ್ನೇ ರೆಡಿ ಮಾಡ್ಕೊಂಡಿರುತ್ತೆ. ಅದೇನಂತ ಹೇಳಿದ್ರೆ ಭಾರತದಲ್ಲಿ ಒಂದು ಅಲ್ಪಸಂಖ್ಯಾತರ ಒಂದು ಶೋಷಣೆ ಏನಾಗ್ತಿದೆ ಅದಾಗ್ತಾ ಇದೆ, ಅದರ ಪರಿಣಾಮವೇ ಆ ದೇಶದ ಒಂದು ಸಿಟಿಸನ್ಗಳೇ ಭಾರತದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಅನ್ನುವಂತಹ ಒಂದು ಪ್ರೊಪಗಂಡನ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಪಾಕಿಸ್ತಾನ ಈಗ ಆಲ್ರೆಡಿ ರೆಡಿ ಮಾಡ್ಕೊಂಡಿರುತ್ತೆ. ಆದ್ರಿಂದ ಭಾರತ ಕೋವರ್ಟ್ ಆಪರೇಷನ್ಗಳನ್ನ ಮಾಡಿ ಈ ಮಾಸ್ಟರ್ ಮೈಂಡ್ಗಳನ್ನ ಮುಗಿಸ್ಬೇಕು. ಅದರಲ್ಲೂ ಎಂತವ್ರನ್ನ ಮುಗಿಸ್ಬೇಕಂತ ಹೇಳಿದ್ರೆ ಪಾಕಿಸ್ತಾನದಲ್ಲಿ ಇರೋರ್ಗಿನ್ನ ಪಾಕಿಸ್ತಾನದ ಕೆಲವೊಂದಿಷ್ಟು ಮಿಲಿಟರಿ ಜನರಲ್ಗಳು ಈ ಬೇರೆ ಬೇರೆ ದೇಶದಲ್ಲಿ ಇರ್ತಾರಲ್ಲ, ಯುರೋಪಿಯನ್ ಕಂಟ್ರಿಯಲ್ಲಿ ಮತ್ತು ದುಬೈ, ಕತಾರು ಈ ರೀಜನ್ಗಳಲ್ಲಿ ಇರ್ತಾರಲ್ಲ, ಇವರನ್ನ ಹೊಡಿಬೇಕು. ಇವರನ್ನ ಹೊಡಿತು ಅಂತ ಹೇಳಿದ್ರೆ ಈಗಿರುವಂತಹ ಪಾಕಿಸ್ತಾನಿ ಜನರಲ್ಗಳಿಗೆ ಭಯ ಬರ್ತದೆ. ಯಾಕೆ ಅಂತ ಹೇಳಿದ್ರೆ ನಾವೇನಾದ್ರೂ ಭಾರತದೊಂದಿಗೆ ಮಾಡಬಾರದು ಮಾಡಿ ಬೇರೆ ದೇಶಗಳಿಗೆ ತಪ್ಪಿಸ್ಕೊಂಡ್ರೆ ನಮಗೂ ಇಂಥ ಪರಿಸ್ಥಿತಿ ಆಗುತ್ತೆ ಅನ್ನುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಪಾಕಿಸ್ತಾನದ ಒಂದು ಸೇನಾ ಜನರಲ್ಗಳೆಲ್ಲ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಪಾಕಿಸ್ತಾನದಿಂದ ಕೊಳ್ಳೆ ಹೊಡೆದಂತಹ ದುಡ್ಡನ್ನ ಇಟ್ಕೊಂಡು ಬೇರೆ ಬೇರೆ ವಿದೇಶಗಳಲ್ಲಿ ಅಲ್ಲಿ ಒಂದು ರಿಯಲ್ ಎಸ್ಟೇಟು ಮನೆಗಳನ್ನ ಅಥವಾ ಪ್ರಾಪರ್ಟಿಗಳನ್ನ ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡಿ ಆರಾಮಾಗಿ ಕಳಿಬಹುದು ನಮ್ಮ ರಿಟೈರ್ಮೆಂಟ್ ಅಂತ ಅನ್ಕೋತಾರೆ. ಬಟ್ ಯಾವಾಗ ಭಾರತ ಅವ್ರನ್ನೆಲ್ಲ ಹುಡುಕಿ ಹುಡುಕಿ ಹೊಡೆಯುತ್ತೋ ಆಗ ಅವ್ರಿಗೊಂದು ಮೆಸೇಜ್ ಹೋಗುತ್ತೆ, ಇಂಥ ಕೆಲಸ ಮಾಡಿ ನಾವು ಭಾರತದಿಂದ ಯಾವತ್ತೂ ತಪ್ಪಿಸ್ಕೊಳಕ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು. ಮತ್ತು ಭಾರತ ಈ ಸರಿ ಏನಾದ್ರೂ ರೆಸ್ಪಾನ್ಸ್ ಅನ್ನ ಕೊಡ್ತು ಅಂತ ಹೇಳಿದ್ರೆ ಬಹಳ ಕೇರ್ಫುಲ್ ಆಗಿ ಕೊಡ್ಬೇಕಾಗತ್ತೆ. ಮತ್ತು ಈ ಭಾರತದ ರೆಸ್ಪಾನ್ಸ್ ಮೇಲೇನೆ ಪಾಕಿಸ್ತಾನ ಮುಂದಿನ ತನ್ನ ದಾಳಿಗಳು ಹೇಗೆ ಭಾರತದಲ್ಲಿ ಮಾಡಬೇಕು ಅನ್ನುವುದಕ್ಕೆ ಸರಿಯಾಗಿ ಒಂದು ಹೊಸ ಯೋಜನೆಗಳನ್ನ ರೂಪಿಸ್ಕೊಳ್ತಾ ಹೋಗುತ್ತೆ. ಮಿತ್ರರೇ, ಇನ್ನ ಎರಡನೇ ಮೆಸೇಜು ಪಾಕಿಸ್ತಾನ ತನ್ನ ದೇಶಕ್ಕೆ ಮತ್ತು ತನ್ನ ದೇಶದ ಜನತೆಗೆ ಕೊಡ್ತಾ ಇದೆ. ಅದೇನಂತ ಹೇಳಿದ್ರೆ, ಇತ್ತೀಚೆಗೆ ಪಾಕಿಸ್ತಾನದಲ್ಲಿ ಆಗುತ್ತಿರುವಂತಹ ಪ್ರತ್ಯೇಕವಾದದ ಗಲಾಟೆ, ಈ ಖೈಬರ್ ಪಖ್ತುಂಖ್ವಾ ಆಗಿರ್ಬೋದು, ಬಲೂಚಿಸ್ತಾನ ಆಗಿರ್ಬೋದು, ಸಿಂಧ್ ರೀಜನಲ್ ಆಗಿರ್ಬೋದು, ಇವುಗಳು ಅದು ಅಲ್ಲದೆ ಆರ್ಥಿಕ ಇಶ್ಯೂಗಳಾದಂತಹ ಹಣದುಬ್ಬರ ಮತ್ತು ಅಲ್ಲಲ್ಲಿ ನಡೆಯುತ್ತಿರುವಂತಹ ಬ್ಲಾಸ್ಟ್ಗಳು, ಬಾಂಬ್ ಬ್ಲಾಸ್ಟ್ಗಳು ಮತ್ತು ಅಫ್ಘಾನಿಸ್ತಾನದ ಜೊತೆ ನಡೆಯುತ್ತಿರುವಂತಹ ಗಲಾಟೆಗಳು, ಈ ಎಲ್ಲದರಿಂದ ಜನರಿಗೆ ಅಲ್ಲಿನ ಒಂದು ಆರ್ಮಿ ಏನಿದೆ ಅದರ ಮೇಲೆ ಬಹಳ ಒಂದು ಡಿಸಪಾಯಿಂಟ್ಮೆಂಟ್ ಆಗಿದೆ. ಯಾವಾಗ ಭಾರತದ ಮೇಲೆ ಅವರು ದಾಳಿ ಮಾಡಿ ಭಾರತ ತಿರುಗಿ ದಾಳಿ ಮಾಡಕ್ ಬರುತ್ತೋ ಆಗ ಅವರು ಹೇಗೆ ಅವರ ದೇಶದ ಜನರನ್ನ ಕನ್ವಿನ್ಸ್ ಮಾಡ್ತಾರೆ ಅಂತ ಹೇಳಿದ್ರೆ, ನೋಡಿ ನಿಮ್ಮ ರಕ್ಷಣೆ ಮಾಡುವಂತದ್ದು ನಾವೇನೆ ಪಾಕಿಸ್ತಾನಿ ಆರ್ಮಿ, ಆದ್ರಿಂದ ನೀವು ನಮಗೆ ಫುಲ್ ಸಪೋರ್ಟ್ ಕೊಡಬೇಕು, ನಮ್ಮ ಮಾತನ್ನು ಕೇಳಬೇಕು ಅನ್ನುವಂಥದ್ದು. ಇನ್ನ ಎರಡನೆಯದಾಗಿ, ಪಾಕಿಸ್ತಾನವನ್ನ ಸಂಪೂರ್ಣವಾಗಿ, ಪಾಕಿಸ್ತಾನ ಈಗ ಆಲ್ರೆಡಿ ಒಂದು ಮಿಲಿಟರಿ ಸ್ಟೇಟ್ ಆಗಿದೆ, ಅದು ಅನ್ಅಫಿಷಿಯಲ್ ಆಗಿ, ಬಟ್ ಅಫಿಷಿಯಲ್ ಆಗಿ ಸಂವಿಧಾನದ ಮುಖಾಂತರ ಅವರು ಏನಾದ್ರೂ ಒಂದು ಪಾಕಿಸ್ತಾನವನ್ನ ಮಿಲಿಟರಿ ದೇಶವಾಗಿ ಎಲ್ಲವನ್ನ ಆ ಮಿಲಿಟರಿ ಅಧ್ಯಕ್ಷನ ಕೈಗೆ ಕೊಡ್ತು ಅಂತ ಹೇಳಿದ್ರೆ ಪಾಕಿಸ್ತಾನದ ಮಿಲಿಟರಿಗೆ ಒಂದು ನೈತಿಕವಾದಂತಹ ಬೆಂಬಲ ಇರುತ್ತೆ, ಅದನ್ನ ಎಲ್ಲ ಲೀಗಲ್ ಆಗಿ ಮಾಡ್ತು ಅಂತ ಹೇಳಿದ್ರೆ. ಅದಕ್ಕೋಸ್ಕರನೇ ಅಲ್ಲಿರುವಂತಹ ವೇರಿಯಸ್ ರಾಜಕೀಯ ನಾಯಕರಿಗೆ ಮತ್ತು ಅಲ್ಲಿನ ಜುಡಿಷಿಯರಿಗೆ ಕನ್ವಿನ್ಸ್ ಮಾಡೋದಕ್ಕೆ, ಭಾರತವನ್ನ ತೋರಿಸಿ ಭಯಪಡಿಸಿ ಕನ್ವಿನ್ಸ್ ಮಾಡೋದಕ್ಕೆ ಕೂಡ ಈ ಒಂದು ಮೆಸೇಜ್ ಅನ್ನ ಬಳಸ್ಕೊಳ್ಳಲಾಗ್ತಾ ಇದೆ. ಅದು ಅಲ್ಲದೆ ಅಫ್ಘಾನಿಸ್ತಾನವನ್ನೂ ಕೂಡ ಅವರು ತೋರಿಸಿ ಪಾಕಿಸ್ತಾನದ ಜನತೆಗೆ ಕನ್ವಿನ್ಸ್ ಮಾಡ್ತಾ ಇದ್ದಾರೆ. ನೋಡಿ, ಅಫ್ಘಾನಿಸ್ತಾನ ಆ ಕಡೆ ಇದೆ, ಭಾರತ ಈ ಕಡೆ ಇದೆ, ಇವ್ರುಗಳ ಮುಖಾಂತರ ನಿಮ್ಮನ್ನ ಪ್ರೊಟೆಕ್ಟ್ ಮಾಡೋದು ಯಾರು ಅಂತ ಹೇಳಿದ್ರೆ ನಾವೇನೆ, ಆದ್ರಿಂದ ನೀವು ಏನೇ ಸಮಸ್ಯೆ ಆದ್ರೂ ಅದನ್ನೆಲ್ಲ ಸೈಡಿಗೆ ಇಟ್ಬಿಟ್ಟು ನಮ್ಮ ಜೊತೆ ನಿಲ್ಬೇಕು ಅನ್ನುವಂತಹ ಒಂದು ಮೆಸೇಜ್ ಅನ್ನ ಪಾಕಿಸ್ತಾನ ಈ ಬಾಂಬ್ ಬ್ಲಾಸ್ಟ್ ಗಳ ಮುಖಾಂತರ ತನ್ನ ದೇಶಕ್ಕೆ ಕೊಡ್ತಾ ಇದೆ. ಇದರಿಂದ ಮೂರನೇ ಮೆಸೇಜ್ ಪಾಕಿಸ್ತಾನ ಯಾರಿಗೆ ಕೊಡ್ತಾ ಇದೆ ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ ಅಮೆರಿಕಕ್ಕೆ ಮತ್ತು ಚೈನಾ. ಈ ಬಾಂಬ್ ಬ್ಲಾಸ್ಟ್ ಮುಖಾಂತರ ಪಾಕಿಸ್ತಾನ ಅವ್ರಿಗೆ ಏನ್ ಹೇಳ್ತಾ ಇದೆ ಅಂತ ಹೇಳಿದ್ರೆ, ನೋಡಿ 10 ವರ್ಷದಲ್ಲಿ ನೀವು ಭಾರತದಲ್ಲಿ ನಾವೇನು ಮಾಡ್ಲಿಲ್ಲ ಅಂತ ಅನ್ಕೊಂಡಿರ್ಬೋದು, ಆದ್ರೆ ಇವಾಗ ಮಾಡಿದ್ವಿ, ಸೊ ಇದರ ಅರ್ಥ ಭಾರತದ ವಿರುದ್ಧ ನೀವೇನೇ ಮಾಡ್ಬೇಕು ಅಂತ ಹೇಳಿದ್ರು ನಮ್ಮ ಮುಖಾಂತರನೇ ಮಾಡ್ಬೇಕಾಗುತ್ತೆ, ನಾವಿಲ್ಲ ಅಂದ್ರೆ ಏನು ಇಲ್ಲ. ಸೊ ಭಾರತವನ್ನ ಕೌಂಟರ್ ಮಾಡ್ಬೇಕು ಅಂತ ಹೇಳಿದ್ರೆ ಸೌತ್ ಈಸ್ಟ್ ಏಷ್ಯಾದಲ್ಲಿ ನಮ್ಗಿನ್ನ ಬೇರೆ ಯಾವ ಪ್ಲೇಯರು ನಿಮಗೆ ಬೇಕಿಲ್ಲ ಅಂತ ಹೇಳಿದ್ರೆ ನಮ್ಮ ಒಂದು ಡಿಪೆಂಡೆನ್ಸಿ ನಿಮ್ಮ ಮೇಲೆ ಇಷ್ಟರ ಮಟ್ಟಿಗೆ ಇರುತ್ತೆ ಅನ್ನುವಂಥದ್ದನ್ನ ಪಾಕಿಸ್ತಾನ ಪ್ರೂವ್ ಮಾಡ್ತಾ ಇದೆ. ಅದು ಅಲ್ಲದೆ ಅಮೆರಿಕಾದ ರೆಸ್ಪಾನ್ಸ್ ಕೂಡ ಈ ಬಾಂಬ್ ಬ್ಲಾಸ್ಟ್ಗೆ ಅಷ್ಟು ಎಕ್ಸ್ಪೆಕ್ಟೆಡ್ ಮಟ್ಟದಲ್ಲೂ ಏನೂ ಇರಲಿಲ್ಲ. ಇದು ಕೂಡ ಕೆಲವೊಂದಿಷ್ಟು ಡೌಟ್ಗಳನ್ನ ಕೂಡ ಹುಟ್ಟು ಹಾಕುತ್ತೆ. ಇದೇನಂತ ಹೇಳಿದ್ರೆ ಅಮೆರಿಕ ಈ ಒಂದು ಬ್ಲಾಸ್ಟ್ ಗೊತ್ತಿದ್ರು ಬ್ಲೈಂಡ್ ಆಗಿತ್ತಾ ಅನ್ನುವಂಥದ್ದು, ಅಥವಾ ಇಂಡೈರೆಕ್ಟ್ ಆಗಿ ಈ ಬ್ಲಾಸ್ಟಿಗೆ ಒಂದು ಕುಮ್ಮಕ್ಕು ಅಮೆರಿಕಾದು ಇತ್ತಾ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಡೌಟ್ಗಳು ಬರ್ತವೆ. ಸೊ ಈ ಬ್ಲಾಸ್ಟ್ಗಳ ಮುಖಾಂತರ ಅಮೆರಿಕ ಮತ್ತು ಚೈನಾಕ್ಕೆ ಪಾಕಿಸ್ತಾನ ನಾನಿನ್ನೂ ಕೂಡ ಬಲವಾಗಿದ್ದೇನೆ ಭಾರತದ ವಿರುದ್ಧ ಹೋರಾಡೋದಕ್ಕೆ ನಿಮ್ಮ ಪರವಾಗಿ ಅಂತ ಹೇಳ್ಬಿಟ್ಟು ಈ ಒಂದು ಮೆಸೇಜ್ ಅನ್ನು ಕೂಡ ಕೊಡ್ತಾ ಇದೆ. ಮಿತ್ರರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.